ಬಸವಣ್ಣನವರ ವಚನಗಳು ಮತ್ತು ಅದರ ಸಾರವನ್ನು ನಿಮ್ಮೆಲ್ಲರಿಗೂ ನನಗೆ ತಿಳಿದ ಮಟ್ಟಿಗೆ ನಿಮಗೆ ಪರಿಚಯ ಮಾಡಲು ಇಚ್ಛೆ ಪಡ್ತೀನಿ. ಬಸವಣ್ಣನವರು ಹುಟ್ಟು ಹಾಗೂ ಸಾವಿನ ಬಗ್ಗೆ ಒಂದು ಅತ್ಯದ್ಭುತವಾದ ಒಂದು ವಚನವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳುಕುವರು ಜಾತಸ್ಯಂ ಮರಣಂ ಧ್ರುವಂ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವರು ಬರೆದ ಬರಹವ ತಪ್ಪಿಸುವಡೆ ಹರಿಬ್ರಹ್ಮಾದಿಗಳಿಗೆ ಇಲ್ಲವಲ್ಲ ಅಂತ ಅತ್ಯದ್ಭುತವಾಗಿ ಹುಟ್ಟು ಹಾಗೂ ಸಾವನ್ನು ಒಂದು ಮಾದರಿಯಾಗಿ ತೆಗೆದುಕೊಂಡು ಬರೆದಂಥ ಈ ವಚನ ಎಲ್ಲರ ಮನಸ್ಸನ್ನು ಸೂರೆಗೊಳ್ಳುವಂಥದ್ದು. ಇದೇನೆಂದರೆ, ಜಗತ್ತಿನಲ್ಲಿ ಎಲ್ಲ ಜೀವರಾಶಿಗಳು ಹುಟ್ಟು ಸಾವು ಅನ್ನೋದು ಇದ್ದದ್ದೇ. ಈ ಹುಟ್ಟು ಸಾವುಗಳ ಒಂದು ಮಧ್ಯದ ಅವಧಿಯಲ್ಲಿಯೇ ಈ ಇರುವಂತಹ ನಮ್ಮ ಒಂದು ಬದುಕು. ಬದುಕು ಬ ಬೇರೇನೂ ಅಲ್ಲ, ಸಾವಿನತ್ತ ಕೈಗೊಂಡಂತಹ ಒಂದು ಯಾತ್ರೆ ಅಂತಲೇ ನಾವು ಹೇಳ್ಬೋದು. ಅದು ನಮ್ಮ ಕೂಡಲ ಸಂಗಮ ದೇವರು ಬರೆದಂತಹ ಒಂದು ಶಾಸನ ಕೂಡ ಹೌದು. ಅದನ್ನು ತಪ್ಪಿಸಲು ಹರಿ ಬ್ರಹ್ಮ ಅನ್ನುವವರು ಯಾರಿಗೂ ಸಾಧ್ಯ ಇಲ್ಲ. ಹುಟ್ಟಿಸಿದವರು ಹುಟ್ಟಿದ ಮೇಲೆ ಹುಟ್ಟಿ ಸಾಯಲೇಬೇಕು. ಆದರೂ ನಾವು ಸಾವಿಗೆ ಅಂಜುತ್ತೇವೆ, ಹೆದರುತ್ತೇವೆ. ಸಾವು ಜೀವನದ ವಾಹಿನಿಯ ಅಂತಿಮವಾದಂಥ ಒಂದು ಅವಸ್ಥೆ. ಇದನ್ನು ತಿಳಿದು ಅದಕ್ಕೆ ಹೆದರೋದು ಯಾಕೆ? ನಾಳೆ ಬರುವುದು ಇಂದೇ ಬರಲಿ, ಇಂದು ಬರುವುದು ಹೀಗೆ ಬರಲಿ, ಅದನ್ನು ಸ್ವಾಗತಿಸುವ ಮನಸ್ಥಿತಿ ನಾವು ಸಿದ್ಧರಾಗಿರಬೇಕು. ಸಾವಿಗೆ ಯಾವುದೇ ಕಾರಣಕ್ಕೂ ಹಂಚಬ ಹಂಜಬಾರದು. ಆದರೆ ನಮ್ಮ ಸಾವು ಬರುವ ತನಕ ನಾವು ಅತ್ಯದ್ಭುತವಾದ ಕೆಲಸಗಳನ್ನು ಮಾಡ್ತಾ ಹೋಗಬೇಕು, ಪರೋಪಕಾರವನ್ನು ಮಾಡಬೇಕು, ಒಬ್ಬರಿಗೆ ಸಹಾಯವಾಗುವಂತೆ ನಾವು ಬದುಕಬೇಕು. ನಮ್ಮನ್ನು ಯಾರು ಯಾಕಪ್ಪ ಇವರು ಬದುಕಿದ್ದಾರೆ ಅನ್ನೋ ಒಂದು ಮನಸ್ಥಿತಿ ಯಾರಿಗೂ ಬರದ ಹಾಗೆ ಇವರ ಬದುಕಿನಲ್ಲಿ ಒಂದು ಸಾರ್ಥಕತೆ ಇದೆ, ಇವರು ಎಲ್ಲರಿಗೂ ತಮ್ಮ ಸಹಾಯವಸ್ತವನ್ನು ಕೊಡ್ತಾ ಇದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ನಮ್ಮ ಬದುಕನ್ನು ಅಳವಡಿಸಿಕೊಳ್ಬೇಕು. ಈ ರೀತಿ ಅಳವಡಿಸಿಕೊಂಡು ಇತರರಿಗೆ ಮಾದರಿಯಾಗಿ ಇತರರಿಗೆ ಸಹಾಯವನ್ನು ಮಾಡುತ್ತಾ ಅತ್ಯದ್ಭುತವಾಗಿ ಬಸವಣ್ಣನ ಒಂದು ವಚನ, ಇವತ್ತಿನ ಈ ಒಂದು ಹುಟ್ಟು ಸಾವಿನ ವಚನವನ್ನು ಮನಸ್ಸಲ್ಲಿ ಇಟ್ಕೊಂಡು ಆ ರೀತಿಯಲ್ಲೇ ನಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಜೀವನ ಸಾರ್ಥಕತೆಯನ್ನು ಕಾಣುತ್ತೆ. ಪ್ರತಿಯೊಂದು ವಚನಗಳಲ್ಲಿಯೂ ಅತ್ಯದ್ಭುತವಾದ ವಿವರಣೆ ಇದೆ. ಪ್ರತಿಯೊಂದು ವಚನದಲ್ಲಿಯೂ ಒಳ್ಳೊಳ್ಳೆಯ ವಿಷಯಗಳು ತುಂಬಿದೆ. ನಮ್ಮ ಮಾತೃಭಾಷೆಯಲ್ಲಿರುವಂಥ ಈ ಬಸವಣ್ಣನ ವಚನವನ್ನು ದಿನಕ್ಕೊಂದು ಪಠನೆ ಮಾಡಿ ಅದರ ಸಾರವನ್ನು ಅರಿತರೆ ನಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಅಂತ ಹೇಳ್ತಾ ನನ್ನ ಈ ಒಂದು ವಚನದ ಸಾರವನ್ನು ನಿಮ್ಮೆಲ್ಲರೊಟ್ಟಿಗೆ ಹಂಚಿಕೊಂಡಿದ್ದೇನೆ. ಧನ್ಯವಾದಗಳು. ಶರಣು ಶರಣಾರ್ಥಿ.